ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಹೊಸ recipe ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಹೊಸದಲ್ಲ, ಆದರೆ ಇದು ಜಾರ್ಖಂಡ್ನ ಟ್ರೆಡಿಷನಲ್ ಆಗಿರುವಂಥ ಒಂದು recipe. ಬನ್ನಿ ನೋಡೋಣ, ನಾವು ಕೂಡ ಇದನ್ನು ರೆಡಿ ಮಾಡಿ ಟೇಸ್ಟ್ ನೋಡೋಣ. ನೋಡಿ, ಮೊದಲು ಇದಕ್ಕೋಸ್ಕರ ನಾನಿಲ್ಲಿ 1 ಕಪ್ ಅಕ್ಕಿ, ನಾನಿಲ್ಲಿ ದೋಸೆ ಅಕ್ಕಿ ತಗೊಂಡಿರೋದು. ನಮಗೆ ವೈಟ್ ರೈಸ್ ಯಾವುದು ಬೇಕಿದ್ರು ತಗೋಬೋದು. ಇದಕ್ಕೆ ಕರೆಕ್ಟ್ ಅಳತೆ ಮಾತ್ರ ನೋಡಿ, ನಾನು ನೋಡಿ ನಾರ್ಮಲ್ ನಾವು ದೋಸೆ ಮಾಡ್ತೀವಲ್ವ, ಆ ಅಕ್ಕಿ ತಗೊಂಡಿರೋದು. 1 ಕಪ್ ಅಕ್ಕಿ ತಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಹಾಕ್ತಾ ಇರೋದು ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ ಕಡಲೆಬೇಳೆಗೆ. ಆಮೇಲೆ ನೆಕ್ಸ್ಟ್ ಬೇಕಾಗಿರೋದು ಇದಕ್ಕೆ 1/4 ಕಪ್ಪು ಉದ್ದಿನಬೇಳೆ. ಇಷ್ಟು ಬೇಕು. ಇನ್ನು ಇದನ್ನು ಚೆನ್ನಾಗಿ ತೊಳೆದು ಒಂದು 2-3 ಸಲ ಚೆನ್ನಾಗಿ ತೊಳೆದು ಇದನ್ನು ನೆನೆಸಿಡಬೇಕು. ಒಂದು ನಿಮಗೆ ಓವರ್ ನೈಟ್ ರಾತ್ರಿ ಇಡೀ ನೆನೆಸಿಡ್ಬೋದು, ಅಥವಾ ಒಂದು 3ರಿಂದ 4 ಗಂಟೆ ಹೊತ್ತು ನೆನೆಸಿಟ್ರು ಸಾಕು. ನಾನಿಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ತೊಳೆದು ನೆನೆಸಿಟ್ಟು ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ನೋಡಿ, ಇವಾಗ ಚೆನ್ನಾಗಿ ತೊಳೆದು ನೆನೆಸಿ ರೆಡಿ ಆಗಿದೆ. ಇವಾಗ ನಾನಿಲ್ಲಿ 4 ಗಂಟೆ ಹೊತ್ತು ನೆನೆಸಿಟ್ಟಿದ್ದೆ. ನೋಡಿ, ಇವಾಗ ಈ ರೀತಿ ಇದೆ, ಚೆನ್ನಾಗಿ ನೆಂದು ರೆಡಿ ಆಗಿದೆ ಇದು. ನೋಡಿ, ಈ ರೀತಿ ಇದೆ. ನೆಕ್ಸ್ಟ್ ಇದರಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು. ನೋಡಿ, ಇದು ಕರೆಕ್ಟಾಗಿ ನೆಂದು ಸಿಕ್ಕಿದೆ ನಮಗೆ. ಎಕ್ಸ್ಟ್ರಾ ನೀರೆಲ್ಲ ತೆಗೆದ್ಬಿಟ್ಟು ಇದನ್ನೊಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ಳಿ. ನಾನು ಇದನ್ನೆಲ್ಲ ಒಮ್ಮೆಲೆ ರುಬ್ತಾ ಇದ್ದೀನಿ, ಅಂದರೆ ಅದು ಫುಲ್ ಆಗುತ್ತೆ, ಕರೆಕ್ಟಾಗಿ ಹಿಡಿಯುತ್ತೆ ಇದರಲ್ಲಿ, ಆದ ಕಾರಣ. ಆಮೇಲೆ ಇದಕ್ಕೆ 2 ಹಸಿಮೆಣಸಿನ್ಕಾಯಿ, ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಆಮೇಲೆ ನೀರು. ನೋಡಿ ನಾನಿಲ್ಲಿ 1 ಕಪ್ ತಗೊಂಡಿದ್ದೀನಿ. ಮೊದಲು ಅರ್ಧ ಹಾಕ್ಬಿಟ್ಟು ರುಬ್ಬಿ ತರ್ತೀನಿ. ನಾನಿಲ್ಲಿ ರುಬ್ಬುವಾಗಲೇ ಉಳಿದಿರೋ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ನಿಮಗೆ ರುಬ್ಬೋದಕ್ಕೆ ಕಷ್ಟ ಆಗ್ತಿದೆ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ರುಬ್ಬೋದು. ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ರೀತಿ ಹಿಟ್ಟು ರೆಡಿಯಾಗಿದೆ ನೋಡಿ. ಇನ್ನು ಇದಕ್ಕೆ ನೀರು ಸೇರಿಸಬಾರ್ದು, ನಾನು ಕರೆಕ್ಟ್ ಅಳತೆ ನಾನು ಹೇಳ್ತಾ ಇದ್ದೀನಿ. ನೋಡಿ, 1 ಕಪ್ಪು ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ ನಾನು. ಇನ್ನೊಂದ್ಸಲ ಇದನ್ನು ನೋಡಿ, ಹಿಟ್ಟು ನೋಡಿ ಈ ಹದಕ್ಕೆ ಇರಬೇಕು. ಸ್ವಲ್ಪ ಫ್ರೀ ಆಗಿರುವಂತಹ ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ಈ ರೀತಿ ಇರಬೇಕು. ಇನ್ನು ಇದನ್ನೊಂದು ಮಿನಿಮಮ್ 1 ಗಂಟೆ ಹೊತ್ತಾದರೂ ರೆಸ್ಟ್ ಮಾಡಬೇಕು. ಜಾಸ್ತಿ ಹೊತ್ತು ಬೇಕಿದ್ರೆ ನಿಮ್ಗೊಂದು 3 ಗಂಟೆ ಹೊತ್ತು ರೆಸ್ಟ್ ಮಾಡ್ಬೋದು. ನೋಡಿ, ಇವಾಗ ಹಿಟ್ಟು ರೆಸ್ಟ್ ಮಾಡಿಟ್ಟಿದ್ದೆ, ಎಲ್ಲ ಕೂಡ ರೆಡಿಯಾಗಿ ಸಿಕ್ಕಿದೆ ನಮಗೆ. ಚೆನ್ನಾಗಿ ಫರ್ಮೆಂಟ್ ಆಗಿದೆ ಇವಾಗ. ನೋಡಿ, ಈ ರೀತಿ ಇದೆ, ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ಮೊದಲು ನಾವಿಲ್ಲಿ ಉಪ್ಪು ಹಾಕ್ಕೊಂಡಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಮೊದಲು ಉಪ್ಪು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಅಂದರೆ ಇನ್ನೂ ಪುನಃ ನೀರು ಸೇರಿಸಬೇಕಾದ ಅವಶ್ಯಕತೆ ಇಲ್ಲ. ಒಂದೊಂದ್ಸಲ ಇದು ಗಟ್ಟಿ ಆಗುತ್ತೆ, ಆವಾಗ ಬೇಕಿದ್ರೆ ನಿಮಗೆ ಹದ ಕರೆಕ್ಟ್ ಆಗಬೇಕಿದ್ರೆ ನೋಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನೋಡಿ, ಹಿಟ್ಟಿನ ಹದ ನೋಡಿ ಈ ರೀತಿ ಇರಬೇಕು. ಇನ್ನು ಇದಕ್ಕೊಂದು 1/4 ಟೀ ಸ್ಪೂನ್ ಅರಶಿನ ಹುಡಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದು 1/4 ಟೀ ಸ್ಪೂನ್ನಷ್ಟು ಓಂ ಕಾಳು ಕೂಡ ಹಾಕ್ಬಿಟ್ಟು ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಎಲ್ಲ ಹಾಕ್ಕೊಂಡ್ರೆ ನಮಗೆ ಚೆನ್ನಾಗಿ ರುಚಿನೂ ಸಿಗುತ್ತೆ, ಜೀರ್ಣ ಆಗೋದಕ್ಕೂ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಮ್ಮ ಈ ರೆಸಿಪಿಯ ಹಿಟ್ಟು ಇಲ್ಲಿ ರೆಡಿಯಾಗಿದೆ ನೋಡಿ, ಈ ರೀತಿ ಇದೆ. ಇನ್ನು ಇದನ್ನು ನೇರವಾಗಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ಆಯಿತು. ನೋಡಿ, ಹಾಕುವಾಗ ಮೇಲಿಂದ ಹಿಡಿದು ಹಾಕಬಾರ್ದು, ನಿಧಾನಕ್ಕೆ ಕೆಳಗೆ ಅದರ ಸೌಟು ತಗೊಂಡು ಹೋಗ್ಬಿಟ್ಟು ಹಾಕಬೇಕು. ಇನ್ನು ಇದಕ್ಕೆ ಫುಲ್ಲಾಗಿ ಈ ರೀತಿ ಎಣ್ಣೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಅಂದರೆ ನಾವು ಮೇಲಿಂದ ಹಾಕುವಾಗ ಹಿಟ್ಟು ಕೆಳಗಡೆ ಹೋಗಿ ಅದಲ್ಲೇ ತಗ್ಗಿ ಬಿಡುತ್ತೆ, ಉಬ್ಬಿ ಬರಲ್ಲ. ಆದ ಕಾರಣ ನಾನು ಹೇಳ್ತಾ ಇರೋದು. ನೋಡಿ, ಚೆನ್ನಾಗಿ ಉಬ್ಬಿ ಬಂದಮೇಲೆ ಅದನ್ನು ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಕ್ಸ್ಟ್ರಾ ಪೀಸ್ ಎಲ್ಲ ತೆಗಿತೀನಿ, ಅದು ಜಾಸ್ತಿ ಕಪ್ಪಾದ ರೀತಿ ಬರುತ್ತೆ ನಾವು ಪುನಃ ಪುನಃ ಹಾಕುವಾಗ. ನೋಡಿ, ಎರಡು ಬದಿ ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಸೂಪರ್ ಆಗಿರುವಂತಹ ಈ recipe ಇಲ್ಲಿ ರೆಡಿ ಆಗಿದೆ. ಅದು ಜಾರ್ಖಂಡ್ ಅಂದರೆ ನಾರ್ತ್ ಇಂಡಿಯನ್ಸ್ನವರ ಒಂದು ಸ್ಪೆಷಲ್ recipe, ಟ್ರೆಡಿಷನಲ್, ಅದು ಜಾರ್ಖಂಡ್ ಒಂದು traditional recipe ಇದು. ನೋಡಿ, ಪುನಃ ಅದೇ ರೀತಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು, ಅಂದರೆ ಇಲ್ಲಿ ನೀವು ಹಿಟ್ಟು ಅಂದರೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣಕ್ಕೆ ಮಾಡೋದು, ಯಾಕಂದರೆ ನಾನು ಸ್ವಲ್ಪ ಎಣ್ಣೆ ಇಟ್ಟು ಮಾಡೋದು. ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಟರೆ ನಮಗೆ ಬೇಗ ಬೇಗ ಉಬ್ಬಿ ಬರುತ್ತೆ. ನಿಮ್ಗೆ ಆ ರೀತಿ ಬೇಕಿದ್ರು ಮಾಡ್ಬೋದು, ಒಂದು ಎರಡೆಲ್ಲ ಒಟ್ಟಿಗೆ ಬೇಕಿದ್ರು ಮಾಡ್ಬೋದು. ನೋಡಿ, ಎರಡು ಬದಿ ಫ್ರೈ ಆದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು, ಹಾಗಿದ್ರೆ ಕರೆಕ್ಟ್ ಉಬ್ಬಿ ಬರುತ್ತೆ ನಮಗೆ. ನೋಡಿ, ಇದು ರೆಡಿ ಆಗಿದೆ. ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ನೋಡಿ, ಸೂಪರ್ ಆಗಿರುವಂತಹ Duska recipe ಇಲ್ಲಿ ರೆಡಿ ಆಗಿದೆ. ಅಂದರೆ ಇದು ಜಾರ್ಖಂಡ್ನ traditional recipe, ತುಂಬಾ ಚೆನ್ನಾಗಿರುತ್ತೆ, ರುಚಿ ಅದ್ಭುತವಾಗಿರುತ್ತೆ. ನಿಮ್ಗೆ ಇಷ್ಟ ಇರುವಂತಹ ಗ್ರೇವಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ವೆರೈಟಿ ಹೆಲ್ದಿ ಈಸಿ ರೆಸಿಪಿಗೋಸ್ಕರ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ನೀವು ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ನೋಡಿ, ಈ recipe ನೋಡಿ, ಒಳಗಡೆ ಈ ರೀತಿ ಅಂದರೆ ನಾವು ಬನ್ಸ್ ಎಲ್ಲ ಮಾಡ್ತೀವಲ್ವಾ, ಆದರೆ ಬನ್ಸ್ ಟೇಸ್ಟ್ ಅಲ್ಲ, ಆ ಒಂದು ಶೇಪಲ್ಲಿ ಬರುತ್ತೆ. ನೋಡಿ, ಒಳಗಡೆ ಸ್ವಲ್ಪ ಉಬ್ಬಿ ಇರುತ್ತೆ, ಕೆಲವೊಂದು ಉಬ್ಬದೇನು ಸಿಗುತ್ತೆ ನಮಗೆ. ಇದು ಯಾವ ಗ್ರೇವಿ ಜೊತೆ ಬೇಕಿದ್ರು ನಿಮಗೆ ಸರ್ವ್ ಮಾಡ್ಬೋದು. ಬೆಳಗಿನ ಬ್ರೇಕ್ಫಾಸ್ಟ್, ಸಂಜೆ ಹೊತ್ತು ಸ್ನ್ಯಾಕ್ ಆಗಿನೂ ಉಪಯೋಗಿಸ್ಬೋದು. Okay, thank you.